ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಎಸ್ ಪರೀಕ್ಷೆ ಬಗ್ಗೆ ಒಂದಿಷ್ಟು ಅಪ್ಡೇಟ್ ಇತ್ತು. ಅದೇನು ಅಂತಂದರೆ ನಿಮಗೆಲ್ಲ ಗೊತ್ತೇ ಇದೆ ಅಂತ ಅಂದ್ಕೊಳ್ತೀನಿ. ಮೊದಲಿಂದನೂ ಕೂಡ ಈ ಕೆ ಎಸ್ ಪರೀಕ್ಷೆ ವಿಚಾರ ಏನೆಲ್ಲ ಚರ್ಚೆ ನಡೀತಾ ಇದೆ, ಆವಾಗಿಂದನೂ ಕೂಡ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ತುಂಬ ನಿಖರವಾದಂಥ ಮಾಹಿತಿ ಈ ಕೆ ಎಸ್ ಪರೀಕ್ಷೆ ಕುರಿತು ಬರ್ತಾ ಇದೆ. ಅದು ಹೆಂಗೆ ಏನು ಅವೆಲ್ಲ ನಮಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಮಾಹಿತಿ ಇರುತ್ತೆ ಅದರಲ್ಲಿ. ಸೊ ಅಲ್ಲೇ ನಿನ್ನೆ ಒಂದು ಮಾಹಿತಿ ಬಂದಿತ್ತು. ಅದೇನು ಅಂತಂದರೆ, ಈಗ ಆಲ್ರೆಡಿ ವ್ಯಾಲ್ಯೂಯೇಷನ್ ಶುರುವಾಗಿದೆಯಂತೆ ಪ್ರಶ್ನೆ ಪತ್ರಿಕೆದು. ಇನ್ನೇನು ಕೆಲವು ದಿನಗಳಿಂದನೇ ಪ್ರಶ್ನೆ ಪತ್ರಿಕೆದು ವ್ಯಾಲ್ಯೂಯೇಷನ್ ಶುರು ಮಾಡಿದ್ದಾರೆ ಕೆ ಪಿ ಎಸ್ ಸಿ ಅವರು ಅನ್ನೋ ಮಾಹಿತಿ ಇದೆಯಂತೆ. ಆ್ಯಂಡ್ ಅದರ ಪ್ರಕಾರವಾಗಿ ಕೆ ಎಸ್ ಒಂದು ಮುಖ್ಯ ಪರೀಕ್ಷೆಯ ಫಲಿತಾಂಶವನ್ನು ನಾವು ಜುಲೈ ಅಂತ್ಯದ ವೇಳೆಗೆ ಅಥವಾ ಆಗಸ್ಟ್ ಮೊದಲ ವಾರದಲ್ಲಿ ನಿರೀಕ್ಷೆ ಮಾಡಬಹುದು ಅನ್ನೋದು ಮಾಹಿತಿ ಇದೆಯಂತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವೆರಡನ್ನ ಬಿಟ್ಟಾಕಿ ಇವೆರಡನ್ನ ಹೊರತುಪಡಿಸಿ ಒಂದು ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ನಿಜಕ್ಕೂ ಇದು ನಂಬಿಕೆಗೆ ಅರ್ಹವೋ ಇಲ್ವೋ ಅನ್ನೋ ಪ್ರಶ್ನೆ ನಿಮ್ಮಲ್ಲೂ ಕೂಡ ಕಾಡ್ಬೋದೇನೋ, ಇದನ್ನು ಯಾಕೆ ಈ ನಾಟಕ ಶುರು ಮಾಡಿದ್ದಾರೆ ಅಂತ. ಏನಂತಂದರೆ, ಹೊಸ ಕೆ ಎಸ್ ಅಧಿಸೂಚನೆ ಆಗುತ್ತಂತೆ, ಮರು ಅಧಿಸೂಚನೆ ಅಲ್ಲ, ನ್ಯೂ ನೋಟಿಫಿಕೇಷನ್. ಯಾವಾಗ ಅಂತಂದರೆ ನವಂಬರ್ ಡಿಸೆಂಬರ್ ಅಂತ್ಯದೊಳಗೆ ಹೊಸ ನೋಟಿಫಿಕೇಷನ್ ಮಾಡ್ತಾರಂತೆ ಕೆ ಪಿ ಎಸ್ ಸಿ ಅವರು ಕೆ ಎಸ್ದು. ಇದನ್ನು ಕೇಳೋಕ್ಕೆ ಒಂಥರ ಆಶ್ಚರ್ಯ ಅನ್ಸುತ್ತೆ. ಕಾರಣ ಕೆ ಪಿ ಎಸ್ ಸಿ ಯಾವಾಗ ಇತಿಹಾಸದಲ್ಲಿ ಒಂದೇ ವರ್ಷದಲ್ಲಿ ನೇಮಕಾತಿ ಮುಗಿಯೋ ಮುಂಚೆನೇ ಹೊಸ ನೇಮಕಾತಿ ಅಧಿಸೂಚನೆ ಮಾಡಿರುವಂಥದ್ದು ಯಾವತ್ತೂ ಕೂಡ ಇಲ್ಲ. ಹಾಗಾದರೆ ಇದನ್ನ ಯಾಕೆ ಈ ನ್ಯೂಸನ್ನು ಅವರು ಹರಿಬಿಡ್ತಾ ಇದ್ದಾರೆ ಅಂದರೆ, ಎಲ್ಲರೂ ಸೈಲೆಂಟ್ ಆಗಿಬಿಡ್ಲಿ ಈ ವಿಷಯದಲ್ಲಿ, ಇನ್ನೇನು ಉಳ್ಕೊಂಡಿಲ್ಲ ಹೋರಾಟದ ವಿಚಾರ ಆಯಿತು, ಹೆಂಗೋ ಅಲ್ಲೆಲ್ಲ ಚೆನ್ನಾಗಿ ನಡೀತಾ ಇದೆ, ಇನ್ನೇನು ಪೇಪರ್ ವ್ಯಾಲ್ಯೂಯೇಷನ್ ಮಾಡಿ ಸ್ಕೋರ್ ಬಿಟ್ಟು ತಮಗೆ ಬೇಕಾದವ್ರನ್ನ ಇಂಟರ್ವ್ಯೂ ಕರೆಸಿ ಇಂಟರ್ವ್ಯೂ ಎಲ್ಲ ಆಯ್ಕೆ ಮಾಡಿ ಅಧಿಕಾರಿಗಳನ್ನು ಮಾಡಿಬಿಡೋಕ್ಕೆ ಪ್ರಯತ್ನ ನಡೀತಾ ಇದೆ. ಈ ಪ್ರಯತ್ನಕ್ಕೆ ಅಭ್ಯರ್ಥಿಗಳೀಗ ಕೆಲವರು ಪಾಪ ಇನ್ನೋಸೆಂಟ್ ಆಸ್ಪಿರೆಂಟ್ಸ್ ಇರ್ತಾರೆ, ಓ ಕೆ ಎಸ್ ನ್ಯೂ ನೋಟಿಫಿಕೇಶನ್ ಆಗುತ್ತಾ, ಹಾಗಾದರೆ ಬಿಡು ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು, ನಾವು ಓದೋಣ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಅಂಥವ್ರನ್ನೆಲ್ಲ ಒಂದು ಸೈಡ್ ಮಾಡೋಣ ಅನ್ನೋದಕ್ಕೆ ಇವರು ಮಾಡ್ತಾ ಇರೋಂಥ ಹೊಸ ನಾಟಕ ಇದು. ಈ ನಾಟಕ ಎಂಥವ್ರಿಗಾದ್ರೂ ಅರ್ಥ ಆಗುತ್ತೆ. ಯಾಕಂದರೆ ಇವ್ರ ಯೋಗ್ಯತೆಗೆ ಒಂದು ಕಟ್ ಆಫ್ ಮಾರ್ಕ್ಸ್ ಬಿಡೋಕ್ಕಾಗಲಿಲ್ಲ, ಒಂದು ಕೀ ಆನ್ಸರ್ ಬಿಡೋಕ್ಕಾಗಲಿಲ್ಲ, ಹ್ಞೂ ಅಂಥವ್ರು ನೇರ ನೇರವಾಗಿ ಬಂದು ಇಲ್ಲಿ ನಾವು ಹೊಸ ನೋಟಿಫಿಕೇಶನ್ ಮಾಡ್ತೀವಿ, ಇರೋ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಕ್ವಶನ್ ಪೇಪರ್ ತೆಗಿದೆ ಬೇಕು ಅಂತಾನೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದಂಥವ್ರು ನೀವು ಹೊಸ ನೋಟಿಫಿಕೇಶನ್ ಮಾಡಿ ಏನು ಮಾಡ್ತೀರಾ? ಅದರಲ್ಲೂ ಒಂದಿಷ್ಟು ಹುದ್ದೆಗಳನ್ನ ಮಾರಾಟ ಮಾಡ್ಕೊಳ್ತೀರಿ. ಯಾಕಂದರೆ ಮತ್ತೆ ಯಾರಾದರೂ ರಿಟೈರ್ಮೆಂಟ್ ಆಗೋ ಇದ್ದಾರೇನೋ ಸದಸ್ಯರು, ಅವರು ಒಂದು ಸ್ವಲ್ಪ ಮತ್ತೆ ಅವ್ರಿಗೊಂದಿಷ್ಟು ಬೇಕೇನೋ, ಅದಕ್ಕೆ ಅವ್ರು ಡಿಮ್ಯಾಂಡ್ ಮಾಡ್ತಾ ಇರಬೇಕು. ಎಂಥ ನಾಚಿಕೆಗೇಡಿನ ಮಾತುಗಳನ್ನ ಆಡ್ತಾರೆ ಅಂತಂದರೆ, ಆಗಿರೋ ಪರೀಕ್ಷೆಯಲ್ಲಿ ಈ ರೀತಿ ಸಮಸ್ಯೆ ಆಗಿದೆ. ಆಲ್ರೆಡಿ ಕೆ ಟಿ ಇನ್ನೂ ಜೂನ್ ಹನ್ನೊಂದನೇ ತಾರೀಕು ಹಿಯರಿಂಗ್ ಇದೆ. ಇನ್ನೂ ಸುಪ್ರೀಂ ಕೋರ್ಟಲ್ಲಿ ಕೂಡ ಪಿಟಿಷನ್ ಹಾಕಿದ್ದಾರೆ ಕೆ ಎಸ್ ಆಸ್ಪಿರೆಂಟು.
ಇನ್ನು ಯಾವ ರೀತಿ ಇವರು ಹೇಳ್ತಾರೆ ಅನ್ನೋದು ವಿಶೇಷ ಆಗಿದೆ. ಬಟ್ ಒಂದಂತೂ ಸತ್ಯ, ಈ ಭ್ರಷ್ಟ ಮತ್ತು ಸತ್ತು ಹೋಗಿರುವಂಥ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕವಾಗಿರುವಂಥವ್ರ ಪರಿಸ್ಥಿತಿ ತುಂಬ ಕಷ್ಟ ಇದೆ. ಎಸ್ಪೆಷಲಿ ನಾವು ನ್ಯಾಯಯುತವಾಗಿ ಓದಿ ಆಯ್ಕೆ ಆಗ್ತೀವಿ ಅಂತ ಏನಾದರೂ ನೀವು ಗುರಿ ಕನಸನ್ನು ಇಟ್ಕೊಂಡಿದ್ರೆ ಈ ಕೆ ಪಿ ಎಸ್ ಸಿ ಅಂತ ನಡ್ ಆಯೋಗ ನಡೆಸೋ ಪರೀಕ್ಷೆಯಲ್ಲಿ ಖಂಡಿತವಾಗಿ ಅದು ಅಸಾಧ್ಯ. ಇವರು ಪ್ರತಿ ವರ್ಷ ಕೂಡ ಅದನ್ನೇ ಮಾಡಿಕೊಂಡು ಬರ್ತಾ ಇದ್ದಾರೆ. ಒಂದು ಎರಡು ಪೋಸ್ಟ್ಗಳಾದರೆ ಮಾಡ್ಬೋದು, mini more than seventy five percent ಹುದ್ದೆಗಳನ್ನು ಮಾರಾಟ ಮಾಡ್ತಾರೆ ಅಂತಂದರೆ ಇವರಿಗೆ ಇವರ ಹಣೆ ಬರಹವನ್ನು ಹೈಕೋರ್ಟ್ನ ಜಡ್ಜ್ಗಳು ಕೂಡ ಬಲ್ಲವರಾಗಿದ್ದರು. ಅವರು ಕೂಡ ಎಷ್ಟೋ ಬಾರಿ ಹೇಳಿದರು, ಏನು ಮಾಡ್ತೀರ ಅವರು ಪಾಪ ಬೇರೆ ರಾಜ್ಯಗಳಿಗೆ ವರ್ಗಾವಣೆಯಾಗಿ ಹೋದರು. ಈಗ ಇರುವಂಥವ್ರಿಗೂ ಕೂಡ ಗೊತ್ತಿದೆ ಇವರ ಯೋಗ್ಯತೆ ಏನು ಅಂತ. ಈ ರೀತಿಯಾದಂಥ ನ್ಯೂಸನ್ನು ನಾನು ನಿನ್ನೆ ನೋಡಿದೆ. ಸೊ ಅದಕ್ಕೆ ಕೆಲವರು ಪಾಪ ಕಾಯ್ತಾ ಇದ್ರಿ, ಅವ್ರದ್ದು ತಪ್ಪು ಅಂತ ಹೇಳಲ್ಲ ನಾನು. ಕೆಲವರಿಗೆ ಪ್ರಾಮಾಣಿಕವಾಗಿ ಬರ್ದವ್ರಿಗೂ ಏನೋ ಒಂದು ಆಸೆ ಇದೆ, ಏನೋ ರಿಸಲ್ಟ್ ಯಾವಾಗ ಬರುತ್ತೆ ಸರ್ ಅಂತ. ಅದಕ್ಕೆ ಅವರು ಹೇಳಿದ್ದಾರೆ ಜುಲೈ ಅಂತ್ಯದ ವೇಳೆಗೆ ಅಥವಾ ಆಗಸ್ಟ್ ಮೊದಲ ವಾರದಲ್ಲಿ ಫಲಿತಾಂಶವನ್ನು ನಿರೀಕ್ಷೆ ಮಾಡಬಹುದು. ಆ್ಯಂಡ್ ಹೊಸ ನೋಟಿಫಿಕೇಷನ್ ಇದಂತೂ ನಾವು ಕಂಪ್ಲೀಟಾಗಿ ಈ ವಿಷಯದ ಬಗ್ಗೆ ಯಾವುದೇ ರೀತಿಯಾದಂಥ ನಂಬಿಕೆ ಇಲ್ಲ, ನಮ್ಗೆ ಅದು ಬೇಕಾಗಿಲ್ಲ. Because ಆ ನೋಟಿಫಿಕೇಷನ್ ಮಾಡ್ತಾರೆ ಅಂತ ಒಂದು ಅದು ಸುಳ್ಳು ಭರವಸೆ ಅನ್ನೋದು ಶೋರ್ ಗೊತ್ತಿದೆ. ಬಟ್ ಫಲಿತಾಂಶದ ಬಗ್ಗೆ ಇಷ್ಟು ಮಾಹಿತಿ ಇದೆ. ಆ್ಯಂಡ್ ಪೇಪರ್ ಮಾಡ್ತಾರೆ ಅವ್ರು ಹಂಡ್ರೆಡ್ ಪರ್ಸೆಂಟ್, ಮತ್ತು ಪ್ರೊಸೆಸ್ ಬೇಗ ಮುಗಿಸ್ಬೇಕಲ್ಲ, ಅವ್ರಿಗೂ ಗೊತ್ತು. ಮತ್ತೆ ಯಾವುದಾದ್ರೂ ಅಡೆತಡೆಗಳು ಬಂದುಬಿಟ್ರೆ ನಮ್ಗೆ ಕಷ್ಟ ಆಗುತ್ತೆ, ಹೆಂಗೋ ಈಗೆಲ್ಲ ಒಂದು ರೀತಿ ತಿಳಿಯಾಗಿದೆ, ಇದೇ ಸಮಯದಲ್ಲಿ ನಾವೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕು ಅಂತ ಅವ್ರಿಗೂ ಕೂಡ ಆಸೆ ಇದೆ. ಬೇಗ ರಿಟೈರ್ಮೆಂಟ್ ಆಗೋಷ್ಟು ಇಂಟರ್ವ್ಯೂ ಮಾಡ್ಕೊಂಡು ಹೋಗಬೇಕಲ್ಲ ಅವರು, ಅವ್ರಿಗೆ ಅವ್ರದ್ದೇ ಆದಂಥ ಪಾಪ ಒತ್ತಡಗಳಿರುತ್ತೆ, ಆರ್ಥಿಕ ಸಂಕಷ್ಟಗಳಿರುತ್ತೆ, ಅವೆಲ್ಲ ನಿವಾರಿಸ್ಕೋಬೇಕು. ಎಲ್ಲ ಕೊಡೋರು ಕೂಡ ರೆಡಿ ಇದ್ದಾಗ ಇಸ್ಕೊಳ್ಳೋರು ಯಾಕೆ ರೆಡಿ ಇರಲ್ಲ ಹೇಳಿ. ಕೊಡುವಂಥವ್ರೆಲ್ಲ ಚೀಲದಲ್ಲಿ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ, ನೀನು ಇಂಟರ್ವ್ಯೂ ಕ್ಯಾಬಿನ್ಗೆ ಹೋಗಿ ಇಡೋದಷ್ಟೇ ಅದನ್ನು. ಈ ರೀತಿ ವ್ಯವಸ್ಥೆ ಇದೆ, ಅದೇನು ಹೇಳುವಂಥದ್ದು ಬೇಕಿಲ್ಲ. ಮತ್ತು ಇನ್ನು ಪಾಪ ತಾಳಿ ಭಾಗ್ಯದವರು ಕೂಡ ತುಂಬ ಜನ ಇದ್ದಾರೆ, ಅವ್ರಿಗೂ ಕೂಡ ಮತ್ತೆ ಕಂಕಣ ಭಾಗ್ಯವನ್ನು ನೆರವೇರಿಸ್ಕೊಡ್ಬೇಕಲ್ಲ. ಸೊ ಅದು ಇವೆಲ್ಲ ಅಲ್ಟಿಮೇಟ್ ಅವ್ರ ಪ್ರೊಸೆಸ್ಸು. ನೇರವಾಗಿ ಇವನ್ನೇ ಹೇಳ್ಬೇಕು ಅವ್ರು, ನಾವು ಇವೆಲ್ಲ ಮಾಡ್ತಾಯಿದ್ದೀವಿ, ಸೊ ಅದಕ್ಕೆ ಬೇಗ ಮಾಡ್ದೆ. ಅದನ್ನು ಬಿಟ್ಟು ಇವೆಲ್ಲ ಹೊಸ ನೋಟಿಫಿಕೇಷನ್ ಮಾಡ್ತೀವಿ, ಅದು ಮಾಡ್ತೀವಿ, ಇಂಥ ಕತೆಗಳನ್ನೆಲ್ಲ ಯಾವ ಅಭ್ಯರ್ಥಿಗಳನ್ನೂ ನಂಬಲ್ಲ, ಯಾರಿಗೂ ನಂಬಿಕೆ ಅನ್ನೋದು ಉಳಿದಿಲ್ಲ. ಸೊ ಕೆ ಎ ಎಸ್ ಬಗ್ಗೆ ಇಷ್ಟು ಅಪ್ಡೇಟ್ ಇದೆ. ಧನ್ಯವಾದಗಳು.